ಫಸ್ಟ್ ಬತ್ತಿನಾರು ಗೋಲ್ಡನ್ ಫೇಶಿಯಲ್ ಮಲ್ದಿ.
ಗೋಲ್ಡನ್ ಫೇಶಿಯಲ್ ದುಡ್ಡಿತ್ರ ಮಾತ್ರ ಬರ್ಪುಣಿ ಸತ್ಯ ಹೊತ್ತು ನೋಡಿ.
ಕಂಡ ನಾನು ತಂದು ಇದ್ದೀನಿ ಅದೇ.
Hi, hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಾಸ್ಟ್ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ, ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಏನು ಅಡುಗೆ ಆಗಿಲ್ಲ, ಇನ್ನು ಮಾಡಬೇಕು. ಸತ್ಯವಾಗ್ಲೂ ನೋಡಿ, ಇದೆಲ್ಲ ಮೀನಿದು ಫ್ರೈ ಐತೆ, ಫ್ರೈ ಇದ್ದೆ ಅದು ಇನ್ನು ಮಾಡಬೇಕು. ಎಷ್ಟೊತ್ತಿಗೆ ಮಾಡೋದು ಅಂತ ಗೊತ್ತಿಲ್ಲ. ಬನ್ನಿ, ನಾನು ಇವಾಗ ದೂರ ರೆಡಿಯಾಗಿದ್ದೀನಿ ಅಂತೇಳಿ ಸ್ವಲ್ಪ ಹೊರಗಡೆ ಹೋಗಿಕೊಂಡು ಬರುವ. ಎಲ್ಲಿ ಹೋಗ್ತೀನಿ ಅಂತೇಳಿ ನೋಡಿ, ನೀವು ನನ್ನೊಟ್ಟಿಗೆ ಬನ್ನಿ, ಓಕೆನಾ? ಬನ್ನಿ ಬನ್ನಿ, ಹೋಗ್ತಾ ಇರು, ಹೋಗ್ತಾ ಹೋಗ್ತಾ ಮಾತಾಡುವ. ಜಸ್ಟ್ ಹಾಗೆ ಹೋಗಿ ಹೀಗೆ ಬರುವ. ಬರುವಾಗ ಸ್ವಲ್ಪ ಚಿಕನ್ ತಗೊಂಡು ಬರುವ, ಚಿಕನ್ ಅಂಗಡಿಗೆ ಹೋಗೋಣ, ಓಕೆನಾ? ಬನ್ನಿ, ನಮ್ಮೂರಲ್ಲಿ ಚಿಕನ್ ಯಾವ ಥರ ನಾವು ತಗೋತೇವೆ ಅಂತೇಳಿ ನಾನು ತೋರಿಸ್ತೇನೆ. ಬನ್ನಿ ಹೋಗುವ ಚಿಕನ್ ಅಂಗಡಿಗೆ. ಇವತ್ತು ಚಿಕನ್ ಅಂಗಡಿಗೆ ಹೋಗಿ ಬರುವ. ಈ ಬಿಸಿಲಿಗೆ ಎಲ್ಲೂ ಹೋಗೋದು ಇಷ್ಟನೇ ಆಗಲ್ಲ. ಹೋಗ್ತಾ ಹೋಗ್ತಾ ಮಾತಾಡುವ. ಬನ್ನಿ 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 ಬನ್ನಿ. ರೆಡಿ ಅದೇ, ಹೋಗಿ ಬರುವ. ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡ್ತಾ ಮಾತಾಡ್ತಾ ಹೋಗುವ, ಓಕೆನಾ? ದೂರ ಎಲ್ಲ ಹೋಗ್ತೇನೆ ಅಂತೇಳಿ ನೋಡಿ ಬನ್ನಿ. ತರಕಾರಿ ಮಾತ್ರ ಯಾವ?
ಕೋಳಿ ಬರ್ತದಲ್ಲ, ತರಕಾರಿ ಗೊತ್ತಾ?
ಜಾನು ದೊಂಬ ಅವತ್ತು ನೋಡಿ, ಜಾನು ಇವತ್ತು ಇಲ್ಲಿ ಕಟ್ಟಿದ್ದು. ಊಟ ತಿಂದಿಲ್ಲ ಪಾಪ, ಬಿಸಿಲಿಗೇನ. ಹೋಗಿ ಬಾ, ಹೋಗು.
ಇವಾಗ ನಾನು ವೇಣೂರು ಬ್ಯೂಟಿ ಪಾರ್ಲರ್ಗೆ ಬಂದೆ. ಬ್ಯೂಟಿ ಪಾರ್ಲರಲ್ಲಿ ನಾನು ಇಲ್ಲಿಗೇ ಬರೋದು. ಅವ್ರು ಸ್ವಲ್ಪ ಫೋನಲ್ಲಿ ಬ್ಯುಸಿ ಇದ್ದರು, ಏನೋ ಫ್ಯಾಮಿಲಿ ಕಾಲ್ ಇತ್ತು ಅವ್ರದ್ದು, ಅದಕ್ಕೋಸ್ಕರ ಅವರು ಬ್ಯುಸಿಯಲ್ಲಿದ್ದರು. ನಾನು ಹೋಗುವಾಗ ಸ್ವಲ್ಪ ಐಬ್ರೋ ತೆಗೆಸುವ ಅಂತೇಳಿ ನಾನು ಫಸ್ಟ್ ಬ್ಯೂಟಿ ಪಾರ್ಲರ್ಗೆ ಹೋದೆ. ತುಂಬ ದಿನ ಆಯಿತು ನಾನು ಹೋಗದೆ, ಅದಕ್ಕೋಸ್ಕರ.
ಹಾಯ್ ಪನ್ನೆ ತೂಲೆ ಒಂಜಿ ಹಾಯ್ ಪಂಡ್ರೆ ಯಾನ್ ಪನೋಡ.
ಅವ್ಳು ಏರ್ಲು ತೋಜಿಜರು ಎರಡು ಎಂಕೆ ಯಾನೆ ಹಾಯ್ ಪನ್ಪುನ.
ಅಂಚನೆ ಪಾತೆರ್ನು ಬೊಕಿನೆಲ್ಲ ನಮ್ಮನ್ನ ಮನೆ ಪಾತರ್ನು.
ಬಾರಿ ಪೊರ್ಲಾನ್ ಬಾರಿ ಪೊರ್ಲಾನ್ ಫೇಶಿಯಲ್ ಮಲ್ಪುಗ ನಂಜಿ ಲಾಯ್ಕಡೆ
ಬೊರ್ಚಪ್ಪ. ಫೇಶಿಯಲ್ ಮತ್ತೆ ಬೊರ್ಚಿ.
ಬರ್ಪೇರು ಒಂಜಿ ಸೈಡ್ ಬ್ಲಾಕ್ ಆಪುಂಡು.
ಐಬ್ರೋ ಮಾಡಿಸಿದೆ ನೋಡಿ. ಮಾಡಿದ್ಯಾರು ಇರಂದ ಸ್ವಲ್ಪ ಗೊಚ್ಚಿಗೆ ಅದು ಬರ ಬಲ್ಲಿಗೆ ನಾಯ ಆ ತೂಪ ಕೊಡ್ಗೆ.
ಮದ್ಮೆದ ಬಾಲೆಂಡಲ್ಲಿಗ್
ಏ ಮದ್ವೆ ಮದುವೆ ಆಯ್ತು, ಮದುವೆ ಆಯ್ತು.
ಫೋಟೋ ಮಾತ್ರ ಐಟ್ ಪೂರ ಬಾರಿ.
ಪಲ್ಲೆದಲ್ಲ ಪಂಡ್ರುಂಡೆ ಅಂದೆ ಅಂಗಡಿ ಬತ್ತುಂಡನ ಶಾಪ್ಗೆ ಬತ್ತುಂಡ ಅಂತಲೇ ಪಾತಿರ್ಜೇರ್ ಮನಿ ಪನಕ್ಲೋ ಅಂದೇರ್. ಕ್ಯಾಮರದ ಪಿರೋಡ್ ಮಸ್ತ್ ಪಾತೆರ್ ಬಿರಿ ಇಂಚ ಪಾತೆರ್ಜೇರ್.
ನೀರ್ ದಾದ ಎರೆಗುಂಡತೆ.
ಪಾತೆರ್ನೆ ಯಾನ್ ಇಡೆಗೆ ಬರ್ಪುನು ಕೆಲವು ಏತ್ ವರ್ಷ ಗೊತ್ತುಂಡೆ, ಏತ್ ವರ್ಷ ಬರಂದಿಲ್ಲ.
ಕಟ್ ಮಲ್ತಾರ ಮಲ್ತಾರೆ ಈರ್. ಅಂದೆ 12 ವರ್ಷ ಅಂಡ ಜಾಸ್ತಿ ಅಂಡತ.
ಜಾಸ್ತಿ ಅಂಡ್ 12 ವರ್ಷ ಜಾಸ್ತಿ ಆಯ್ತು. ನಾನು ಪನ್ಲೆ ಏನನ್ ತೂಯಿನಾಗೆ ಯಾನ್ ಇಂಚ ದಾನೆ.
ಈರ್ ಈರ್ ಫಸ್ಟ್ ಬನ್ನಗ ಎಂಚ ಒಂಜಿ ಎಲ್ಯ ಪೊಣ್ಣ ಲೆಕ್ಕ ಇತ್ತಾರೆ. ಇತ್ತೆ ಈತು ತೋರಾದ ಒಂಜಿ ಪೊಂಜೋ ಲೆಕ್ಕ ಆತರು.
ಬೊಕ್ಕ ಬೊಕ್ಕ ಒಂಜಿ ಪೊಂಜೋಲ ಕಾತೆಗಿತ್ತೆ ದುಂಬು ಎಲ್ಯೆತ್ತೆಗೆ ಎಲ್ಯ ಜೋಕುಲ್ಲ ಕಿತ್ತನಾಗೆ.
ಅಂದ್ ಎಲ್ಲೆ ಜೋಕುಲ್ ಲೆಕ್ಕ ಇತ್ತಾರೆ.
ನಿಖಿಲ ಬಲೆ ಮುಲ್ಪ ಕೈತಲ್ ತುಲೆ ಮೇರೆ ಎಡ್ಡೆ ಅಂದೆ.
ಇತ್ತೆ ಅಪಗ ಲಾಯ್ಕ್ ಈರು ಫೇಶಿಯಲ್ ಪೂರ ಮಲ್ತೊಂದು, ಹೇರ್ ಕಲರಿಂಗ್ ಮಲ್ತೊಂದು, ಹೇರ್ ಸ್ಪಾ ಮಲ್ತೊಂದು, ಪೂರ ಮಲ್ತೊಂದು ಇತ್ತಾರೆ. ಇತ್ತೆ ಪರಬು ಲೆಕ್ಕ ಮಲ್ಪುವರ್ ಆಲಿ ಒಂಜಿ ಹೈಬ್ರೋ ಮಾತ್ರ ಮಲ್ಪುವರ್, ಬೇತೆ ಏನೆಲ್ಲ ಮಲ್ಪುಜಾರ್.
ಐಬ್ರೋ ಮಾತ್ರ ಮಲ್ಪುನು ಅಲ್ಲೇ ಸತ್ಯ ಅನ್ನೋದು.
ಹಾ, ಬೇತೆ ಇಂಚಿನೆಲ್ಲ
ಐಬ್ರೋ ಮಾತ್ರ ಮಾಡಿಸ್ತೇನೆ ನಾನು, ಬೇರೆ ಏನು ಮಾಡಿಸಲ್ಲ. ಐಬ್ರೋ ಮಾತ್ರ ಮಾಡಿಸ್ತೇನೆ.
ದಾಲ್.
ಯಾಕಂದ್ರೆ ಮಾಡಿಸ್ತೇನೆ ಮಾಡಿಸ್ತೇನೆ, ಏನು ಗೊತ್ತಾ, ದುಡ್ಡಿದ್ರೆ ಮಾತ್ರ ನಾವು ಮಾಡಿಸ್ತೀನಿ, ಇಲ್ಲದ್ರೆ ಮಾಡಿಸಲ್ಲ. ನೋಡಿ ನೀವು ಬನ್ನಿ ಇಲ್ಲಿ ಹತ್ರ ಮೇಲ್ಗಡೆ ಪೇಟೆ, ನಾನು ವೇಣೂರಲ್ಲಿದ್ದೇನೆ. ಇಲ್ಲಿ ಕಾಣಿಸ್ತೇನಲ್ವ?
ನೀವು ಬನ್ನಿ, ಐಬ್ರೋ ಮಾಡಿಸಿ, ಫೇಶಿಯಲ್ ಮಾಡಿಸಿ, ಓಕೆನಾ?
ಅಪ್ಪಗ ಸ್ಕಿನ್ ಏತು ಶೋಕ್ ಇತ್ತಂಡು, ಗ್ಲೋ ಇತ್ತಂಡು, ಫೇಶಿಯಲ್ ಪೂರ. ಫಸ್ಟ್ ಬರ್ತೀನಿ ಯಾಕೆ ಗೊತ್ತುನ? ಫಸ್ಟ್ ಬರ್ತೀನಿ ಆರು ಗೋಲ್ಡನ್ ಫೇಶಿಯಲ್ ಮಲ್ದಿ.
ಗೋಲ್ಡನ್ ಫೇಶಿಯಲ್ ದುಡ್ಡಿತ್ತನ ಮಾತ್ರ ಬರ್ಪುಣಿ, ಸತ್ಯ ಹೊತ್ತು ನೋಡ.
ಕಂಡ ನಾನು ತಂದು ಬೈದಿನಿ ಅದೇ.
ಸತ್ಯ ಹೊತ್ತನು ಯಾನ ದುಡ್ಡಿತ್ತನ ಮಾತ್ರ ಬರ್ಪುಣು ಹೈಬ್ರೋ ಗವಡು ಇಜ್ಜಿನ ಯಾನ ಹೈಬ್ರೋ ಮಲ್ಪರೆ ಬರ್ಪುಜಿ. 10 ರೂಪಾಯಿ ಜಾಸ್ತಿ ಬೋಡು ಪರ್ಸ್ ಅಂಚನ ಮಾತ್ರ ಬರ್ಪುಣು ಯಾನ್ ಪೇಂಟೆಗೆ. ಇಜ್ಜಿನ ನಮ್ಮ ಬರ್ಪುಜ. ಮೂಲು ದುಡ್ಡು ಕೊರನ್ ಧರ್ಮ ಮಾತ್ರ. ಬಲೆ ಬಲೆ ನಿಖಿಲ ಅವೇ ಆಲು ಉಲ್ಲು ಬಲ್ತೊಂದು ಲೈಕ್ ತೂಕ ಏತು ಹೊತ್ತು ಬರ್ಪೋಲ. ನಾನು ಬರ್ತಾ ಇರುವ ಬ್ಯೂಟಿ ಪಾರ್ಲರ್ ಇಲ್ಲಿಗೆ.
ಅಲ್ಲಿಂದ ತರಕಾರಿ ಅಂಗಡಿಗೆ ಬಂದೆ. ಸ್ವಲ್ಪ ತರಕಾರಿ ಆಗಬೇಕಿತ್ತು. ಅಮ್ಮ ತರಕಾರಿ ತಗೊಂಡು ಬಾ ಅಂದರು, ಅದಕ್ಕೋಸ್ಕರ ಸ್ವಲ್ಪ ತರಕಾರಿ ತಗೊಂಡು ಬಂದೆ. ಏನು ಬೀಟ್ರೋಟು, ಕ್ಯಾರೆಟು, ಬೀನ್ಸ್ ಆ ಥರ ಎಲ್ಲ ತಗೊಂಡು ಬಂದೆ. ಕಾಯಿ ಮೆಣಸು ಎಲ್ಲ ಬೇಕಿತ್ತು. ತರಕಾರಿ ತಗೊಂಡೆ. ಸ್ವಲ್ಪ ಸ್ವಲ್ಪ ತಗೊಂಡೆ, ಜಾಸ್ತಿ ತಗೊಂಡಿಲ್ಲ. ಯಾಕಂದರೆ ಜಾಸ್ತಿ ತಗೊಂಡ್ರೂ ಒಳ್ಳೆಯದಾಗಲ್ಲ. ಬೀಟ್ರೋಟ್ ನೋಡ್ತಾ ಇದ್ದೆ ಯಾವ ರೀತಿ ಇದೆ ಅಂದರೆ, ಬೀಟ್ರೋಟು ಚೆನ್ನಾಗಿತ್ತು, ಎಲ್ಲ ತರಕಾರಿನೂ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಬಟ್ ನಾನು ಸ್ವಲ್ಪ ಸ್ವಲ್ಪ ತಗೊಂಡೆ, ಕಾಲು ಕೆ ಜಿ ಕಾಲು ಕೆ ಜಿ ಈ ಥರ ತಗೊಂಡೆ, ಅರ್ಧ ಕೆ ಜಿ ಆ ಥರ. ಜಾಸ್ತಿ ಫ್ರಿಜ್ಜಲ್ಲಿ ಇಟ್ಟರು ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ಕಾಲು ಕೆ ಜಿ ಕಾಲು ಕೆ ಜಿ ತಗೊಳ್ತಾ ಇದ್ದೇನೆ. ಬೀಟ್ರೋಟ್ ಒಂದು ಅರ್ಧ ಕೆ ಜಿ ತಗೊಂಡೆ. ಕ್ಯಾಬೇಜ್ ತಗೊಂಡೆ. ಕ್ಯಾಬೇಜ್ ತುಂಬ ದಿನ ಆಯಿತು ಕ್ಯಾಬೇಜ್ ತಿನ್ನದೆ, ಅದಕ್ಕೆ ಕ್ಯಾಬೇಜ್ ತಗೊಳ್ಳುವ ಅಂತಲೇ ಆಯಿತು. ಕ್ಯಾಬೇಜ್ ತಗೊಳ್ತಾ ಇದ್ದೀನಿ. ನೋಡ್ತಾ ಇದ್ದೆ ಯಾವುದೆಲ್ಲ ಆಗ್ಬೋದು ಅಂತೇಳಿ. ತರಕಾರಿ ಅಂಗಡಿಯಿಂದ ಚಿಕನ್ ಅಂಗಡಿಗೆ ಬಂದೆ. ಚಿಕನ್ ಅಂಗಡಿಯಲ್ಲಿ ಯಾರೂ ಕಾಣಲಿಲ್ಲ, ಅಂಗಡಿಯಲ್ಲಿ ಯಾರೂ ಇರಲಿಲ್ಲ, ಹಿಂದ್ಗಡೆ ಇದ್ದರು. ನಾನು ಹೋದ ನಂತರ ಬಂದರು ಹಿಂದ್ಗಡೆಯಿಂದ, ಏನೋ ಕೆಲಸ ಮಾಡ್ತಾಯಿದ್ರು. ಹಾಗೆಯೇ ಮಧ್ಯಾಹ್ನ ಅಲ್ವಾ, ಅಷ್ಟು ರಶ್ ಇರಲ್ಲ.
ಚಿಕನ್ ಅಂಗಡಿ. ಚಿಕನ್ ಅಂಗಡಿಯಲ್ಲಿದ್ದೇನೆ, ಬಾಯ್ಲರ್ ತಗೊಂಡೆ.
ನಾನು ಬಾಯ್ಲರ್ ಚಿಕನ್ ತಗೊಂಡೆ, ಯಾಕಂದರೆ ನಮಗೆ ಟೈಸನ್ ತಗೊಂಡ್ರೆ ಆ ಥರ ಚೆನ್ನಾಗಾಗಲ್ಲ, ಬಾಯ್ಲರ್ ತಗೊಂಡ್ರೆ ಮಾತ್ರ. ಅದು ನಮ್ಮ ಮನೆಗೆ ಅಕ್ಕನ ಮಗ ಬರ್ತಾನೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಚಿಕನ್ ತಗೊಂಡು ಬರೋಕ್ಕೆ ಹೋಗಿದ್ದು. ಇವಾಗ ಚಿಕನ್ ಎಲ್ಲ ಕೊಟ್ಟರು, ದುಡ್ಡನ್ನು ಪೇ ಮಾಡಿಬಿಟ್ಟು ಬಂದುಬಿಟ್ಟೆ.
ಬಂದುಬಿಟ್ಟೆ. ಇವಾಗ ನಾನು ಬಂದಿದ್ದು ಆಟೋನು ದೂರ ನಿಂತಿತ್ತು, ಅಲ್ಲಿಂದ ಹೊರಟೆ. ನಾನು ಇವಾಗ ಬಂದೆ ಪೇಟೆಗೆ ಹೋಗಿ. ನೋಡಿ ಯಪ್ಪ, ಸುಸ್ತು ಅಂದರೆ ಸುಸ್ತು, ಅಷ್ಟಿಷ್ಟು ಅಲ್ಲ. ಬರುವಾಗ ಜೋರು ಹಸಿವಾಯಿತು, ಮುಖ ತೊಳೆದುಕೊಂಡೆ, ಅಷ್ಟು ಬೆವರು ಬೆವರು. ನೋಡಿ ಏನನ್ನು ತಗೊಂಡು ಬಂದೆ, ಇದು ತಗೊಂಡು ಬಂದೆ ತಿಂಡಿ. ಹಾಗೆಯೇ ಸ್ವಲ್ಪ ಸಾಮಾನೆಲ್ಲ ಬೇಕಿತ್ತು ನೋಡಿ, ತರಕಾರಿನೂ ತಗೊಂಡು ಬಂದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬಿಸಿಲಿದೆ ಇಲ್ಲಿ, ತುಂಬ ಬಿಸಿಲಿದೆ. ಇದು ಬನ್ಸ್, ಮಂಗಳೂರು ಬನ್ಸ್ ಇದು. ಚಿಕನ್ ತಗೊಂಡು ಬಂದೆ. ಹಸಿವು ಆಗ್ತಾಯಿತ್ತು ಜೋರು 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 ಜೋರು. ಏನು ತಿಂದಿಲ್ಲ ಅಲ್ಲಿ. ಒಂದು ತೊಟ್ಟು ನೀರು ಕುಡ್ದಿಲ್ಲ, ಬಂದಿದ್ದೆ. ನಾನು ಕುಡಿಯಲ್ಲ ಹೊರಗಡೆ ಹೋದರೆ, ಕುಡಿಯಲ್ಲ ಅಂದರೆ ಜ್ಯೂಸ್ ಎಲ್ಲ ಕುಡಿಯಲ್ಲ. ನೋಡಿ ಬೆವರು ಇಳಿತಾ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅವ್ರು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಹಾಗೆಯೇ ಕಮೆಂಟ್ ಮಾಡಿ. Thank you so much. ಎಲ್ಲ ತಗೊಂಡು ಬಂದಾಯಿತು. ಅಮ್ಮ ಚಿಕನ್ ಸಾಂಬಾರು ಮಾಡ್ತಾರೆ ಇವಾಗ. ಸಿಕ್ಕಾಪಟ್ಟೆ ಬಿಸಿಲಿದೆ, ಮನೆಗೆ ಬರುವಷ್ಟರಲ್ಲಿ ಸಾಕು ಸಾಕಾಯಿತು. ಹಾಗೆಯೇ ಬನ್ಸ್ ತಗೊಂಡು ಬಂದೆ, ಮಂಗಳೂರು ಬನ್ಸ್. ತುಂಬ ಜೋರು ಹಸಿವಾಗ್ತಾಯಿತ್ತು ಅಲ್ಲಿ ಅಂಗಡಿಯಲ್ಲಿ ಬರುವಾಗ ತಗೊಂಡು ಬಂದೆ, ಅಷ್ಟೊಂದು ಚೆನ್ನಾಗಿಲ್ಲ. Thank you. ಅಮ್ಮ ಚಿಕನ್ ಸಾಂಬಾರು ಮಾಡಬೇಕಿನ್ನು. Thank you so much. Bye bye. ನೋಡಿ ಬನ್ಸ್, ಮಂಗಳೂರು ಬನ್ಸ್ ಅಂದರೆ ಇದಿರುತ್ತೆ. Bye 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 bye. Love you all. Bye bye. Thank you so much.